ನಿಮ್ ಬಿಟ್ಬಿಟ್ಟು ಯಾವ್ದು ಮಾಡಲ್ಲ ಸ್ವಾಮಿ.
ಮಾಯವಾಯ್ತು.
ಸತ್ಯವಾಗ್ಲು ನಿಮ್ ಬಿಟ್ಬಿಟ್ಟು ನಾನು ಯಾವ್ದು ಮಾಡಲ್ಲ.
ಈ ರೀತಿಯ ನನ್ನು ಕಾಣಿಸಿದೆ ನ್ಯಾಯವೇ ಶನಿದೇವ.
ಮರದ ಹಣ್ಣು ಆಯ್ತು, ಕೊಳದ ನೀರೇ ಬತ್ತೆ.
ಮರದ ಹಣ್ಣೆ ಮಾಯವಾಯ್ತು, ಕೊಳ್ಳದ ನೀರೇ ಬತ್ತಿ ಹೋಯ್ತು.
ಬರ್ಲೆ ಮದಮ್ಮ ಬರ್ಲೆ.
ಹಾ ಪರಮಾತ್ಮ,
ಎಲ್ಲಿ?
ಬರ್ಲೆ ಬರ್ಲೆ, ಹಂಗೆ ಬರ್ಲೆ. ಹೋಗ್ಬೇಕು ಇನ್ನ ಕಿತ್ಕೊಂಡು ಅದು.
26.
ಮರದ ಹಣ್ಣೆ ಮಾಯವಾಯ್ತು, ಕೊಳ್ಳದ ನೀರೇ ಬತ್ತಿ ಹೋಯ್ತು. ಏನ ಮಾಡಲಿ, ಯಾರಿಗೆ ಹೇಳಲಿ, ಈ ರೀತಿಯ ನನ್ನು ಕಾಣಿಸಿದೆ ನ್ಯಾಯವೇ ಶನಿದೇವ.
ಕಾಡಿನ ಮರವೇ ಅರಮನೆ.
ಕಾಡಿನ ಮರವೇ ಅರಮನೆಯಾಯ್ತು, ಕಾಡಿನ ಮೃಗಗಳೇ ಪ್ರಜೆಗಳು ಹೋದರು.
ಬುಕ್ಕು 3ನೇ ಕ್ಲಾಸಿಂದ 11ನೇ ಕ್ಲಾಸ್ ತನಕ 4 ತಗೊಬೇಕು 4.
ಓ ಪರಮಾತ್ಮ,
ಮರ ಕಂಬ.
ಕಾಡಿನ ಮರವೇ ಅರಮನೆಯಾಯ್ತು, ಕಾಡಿನ ಮೃಗಗಳೇ ಪ್ರಜೆಗಳು ಹೋದರು. ಯಾವ ಜನ್ಮದ ಕರ್ಮದ ಫಲವೋ
ಹೌದು.
ಈ ರೀತಿಯ ನನ್ನ ಕಾಣಿಸಿದೆ ನ್ಯಾಯವೇ ಶನಿದೇವ.
ಪರಮಾತ್ಮ, ಮುಂದಕ್ಕೆ
ಅಯ್ಯೋ ಪರಮಾತ್ಮ, ಮುಂದಕ್ಕೆ ಹೋಗೋಣವೆಂದರೆ ದಾರಿ ಮಾರ್ಗವೇ ತಿಳಿಯದಾಗಿದೆ.
ಕರಾಳ ಕಥೆಯು
ಕರಳ ಕತ್ತಲೆಯು ಕವಿಯುತ್ತಿರುವುದು.
ದಾರಿ.
ಮುಂದಕ್ಕೆ ಹೋಗೋಣವೆಂದರೆ ದಾರಿ ಮಾರ್ಗವೇ ತಿಳಿಯದಾಗಿದೆ.
ಪರಮಾತ್ಮ, ನಿನ್ನ ಕೃಪೆ ಇದ್ದಂತ ಈ ಮರದ
ಪರಮಾತ್ಮ, ನಿನ್ನ ಕೃಪೆ ಇದ್ದಂತಾಗಲಿ. ಏನು ಮಾಡಬೇಕೆಂದಿರುವೆಯೋ ಎಲ್ಲವನ್ನೂ ಮಾಡು.
ಈ ಮರದ ತರಗನ್ನು.
ಪರಮಾತ್ಮ, ಈ ರಾತ್ರಿ ಈ ಮರದ ಎಲೆಗಳನ್ನೇ ಹಾಸಿಗೆಯನ್ನು ಮಾಡಿಕೊಂಡು, ಈ ಮರದ ಬೇರನ್ನೇ ನನ್ನ ತಲೆದಿಂಬನ್ನಾಗಿ ಮಾಡಿಕೊಂಡು ಈ ರಾತ್ರಿ ಇಲ್ಲಿಯೇ ನಿದ್ರಿಸುವೆನು. ಬೆಳಗಾದ ನಂತರ ನನ್ನ ನಗರದ ಮುಖಾಂತರ ಹೊರಡುತ್ತೇನೆ ಪರಮಾತ್ಮ.
ಓಂ ಶಕ್ತಿ.
ಬಯಸುವ.
ತಿಳ್ಕೋಬೇಕು.
ಆಸೆಯಲ್ಲ
ದೇವನಹಳ್ಳಿಯಲ್ಲಿ ದೇವಸ್ಥಾನದಲ್ಲಿ ಬೇಕು ಅಂತ ಮನೆ ಕಟ್ತೀನಿ ಅಂತೀಯ.
ವಿಫಲ, ನನ್ನ ಆಸೆಯಲ್ಲ ವಿಫಲ,
ಒಂದ್ ಕಡೆ ಹುಡುಕಿರಲ್ಲ,
ವಿಫಲ,
ಇಷ್ಟ ಇಲ್ಲ. ಒಳ್ಳೆ ಬುಕ್ಕ
ವಿಫಲ,
ಓದ್ಬೇಕು ಅನ್ಬೇಕಂದ್ರೆ
ವಿಫಲ. ಅಯ್ಯೋ ಪರಮಾತ್ಮ,
ಸರಿಯಾಗಿ ಏನ್ ಹಾಕೊಂಡವ್ರೆ. ಹಾ
ಅಶ್ವವ ಬಯಸಿ ನಾನು ಬಂದೆ, ಅಶ್ವವ ಬಯಸಿ ನಾನು ಬಂದೆ, ಆಕಾಶಕ್ಕೆ ಗುರಿಯಾದೆನಲ್ಲ
ಪರಮಾತ್ಮ
ಪರಮಾತ್ಮ,
ಹಾಡುಗಳು ಚೆನ್ನಾಗಿರ್ತಾನೆ, ಮಾತು
ಈ ಪರಿಕಾಶಕ್ಕೆ ಗುರಿಯಾದೆನಲ್ಲ
ಶ್ಯಾಮ್ ಓಂ ಸಿಂಗ್
ಧರ್ಮದ
ಕರ್ಮದ
ಫಲವ
ಹೌದಪ್ಪ.
ಈ ರೀತಿ ಆಯ್ತಲ್ಲ, ಬಯಸುವುದೊಂದೋ ಆಗುವುದೊಂದೋ ಆಸೆಯಲ್ಲ ವಿಫಲ, ನನ್ನ ಆಸೆಯಲ್ಲ ವಿಫಲ, ವಿಫಲ, ವಿಫಲ.
ನಿನ್ನಯ ಮಹಿಮೆ
ನಿಮ್ಮಯ ಮಹಿಮೆಯ ತಿಳಿಯದೆ ನಾನ ಪರಮಾತ್ಮ,
ಪರಮಾತ್ಮ. ನಮ್ಮ ಅಕ್ಕ ಫೋನ್ ತಗೊಬಿಟ್ಟವ್ರೆ, ನಂಗೆ ನಾಚಿಕೆ ಆಗ್ಬಿಡ್ತು.
ನಿಮ್ಮಯ ಮಹಿಮೆ ನರ ಪಶು ನಾನಾದೆ ನರ ಪಶು ನಾನಾದೆ, ನರ ಪಶು ಬಯಸುವುದೊಂದು ಆಸೆಯಲ್ಲ ವಿಫಲ, ನನ್ನ ಆಸೆಯಲ್ಲ ವಿಫಲ, ವಿಫಲ, ವಿಪಾಲ ವಿಪಾಲ. ಅಯ್ಯೋ ಪರಮಾತ್ಮ, ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಪರಮಾತ್ಮನು
ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಎಷ್ಟೊಂದು
ಎಷ್ಟೊಂದು ಹೊಳೆಯುತ್ತಿರುವನಲ್ಲ ಪರಮಾತ್ಮ.
ಹಾ ಹಾ
ಓಹೋ, ಯಾರೋ ಬರುವಂತೆ ಭಾಸವಾಗುತ್ತಿರುವುದು.
ಅವರನ್ನು ಕೇಳಿ.
ಅವರನ್ನು ವಿಚಾರಿಸಿಕೊಂಡು ನಾನಿನ್ನ ಮುಂದಕ್ಕೆ ಹೋಗುತ್ತೇನೆ.
ಇಲ್ರಿ, ಇಲ್ಲಪ್ಪ, ನಿಮ್ಮಪ್ಪ ಬಂದ್ರಾ?
ಯಾರಪ್ಪ? ಯಾರು ಎಲ್ಲ ಬರ್ಲ.
ಅಯ್ಯ, ನೀವು ಯಾರು?
ಅಯ್ಯ, ನೀವು ಯಾರು?
ನಾವು ಕಾಡಿನಲ್ಲಿ ಬೇಟೆಯಾಡುವ ವನಪಾಲಕರು.
ಏನು ಏನು ಈ ಕಾಡಿನಲ್ಲಿ ಬೇಟೆಯಾಡುವ ವನಪಾಲಕರೇ?
ಹೌದು ಸ್ವಾಮಿ.
ಅಯ್ಯ, ನಿಮ್ಮ ಪುರವು ಯಾವುದು?
ರಾಮಲಿಂಗಾಪುರ.
ಏನು ಏನು ನಿಮ್ಮ ಪುರವು ತಾಮಲಿಂಗಪುರವೇ?
ಹೌದು.
ಅಯ್ಯ, ನಿಮ್ಮ ಪುರದ ರಾಜರು ಯಾರು?
ಹಲೋ,
ಚಂದ್ರಸೇನ ಮಹಾರಾಜ.
ಏನು ಏನು
ಎಲ್ಲಿದ್ದೀನಿ? ಹಾಂ, ಸರಿ ಸರಿ ಸರಿ.
ನಿಮ್ಮ ಪುರಕ್ಕೆ ದಾರಿ ಮಾರ್ಗವನ್ನು
ಬರ್ತಾವ್ರಂತೆ
ತೋರಿಸಬೇಕೆಂದು.
ತೋರಿಸಬೇಕೆಂದು ನಿಮ್ಮಲ್ಲಿ ಬೇಡಿಕೊಳ್ಳುವೆನು.
ತಗೊಳ್ಳಿ.
ನಿಮ್ಮ ಪುರಕ್ಕೆ ದಾರಿ ಮಾರ್ಗವನ್ನು ತೋರಿಸಿದಕ್ಕೆ ನಿಮ್ಮ ಬೇಟೆಯು ಜಯವಾಗಲಿ. ನೀವಿನ್ನ ಹೋಗಿ ಬನ್ನಿ. ನೀನೇ ಅನಾಥ ಬಂದೋ ಕರುಣಾಕರ ಸಿಂಧೋ, ನೀನೇ ಅನಾಥ ಬಂದೋ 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 ಬಂದೋ. ಕದನಕ್ಕೆ ತಂದೋ ಕದನಕ್ಕೆ ತಂದೋ ಧ್ರುವ ಸುಕುಮಾರನ ಸಲಿಕೆ ದೇವ, ಮುಂದೆ ಹೋಗುವ ದಾರಿಯ ತೋರಿಸೋ, ಮುಂದೆ ಹೋಗುವ ದಾರಿಯ ತೋರಿಸೋ, ನೀನೇ ಅನಾಥ ಬಂದೋ ಕರುಣಾಕರ ಸಿಂಧೋ, ನೀನೇ ಅನಾಥ ಬಂದೋ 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 ಬಂದೋ.
ದಾರಿಯ ತೋರಿಸು ನೀನೇ ಕರುಣಾಕರ
ಓಹೋ, ಇದೇ ಅಲ್ಲವೇ ತಾಮಲಿಂಗಾಪುರ?
ಓಹೋ, ಇದೇ ಅಲ್ಲವೇ ತಾಮಲಿಂಗಪುರ?
ಇಲ್ಲಿ ಯಾವುದೋ ಒಂದು
ಓಹೋ, ಇಲ್ಲಿ ಯಾವುದೋ ಒಂದು ದೊಡ್ಡದಾದ ಜಗಲಿಯು ಕಾಣುತ್ತಿರುವುದು.
ದೊಡ್ಡದಾದ ಇಲ್ಲಿ ಕುಳಿತು
ಈ ಜಗಲಿಯ ಮೇಲೆ ವಿಶ್ರಮಿಸಿಕೊಂಡು ನಂತರ ನನ್ನ ನಗರದ ಮುಖಾಂತರ ಹೊರಡುತ್ತೇನೆ.
ಲೈವ್ ಹೋಗಿದ್ದೀನಿ, ಹೆಂಗೆ ಕಟ್ ಮಾಡೋದು?
ಏನ ಬರ್ಲಿಲ್ಲ, ಬರ್ಲಿಲ್ಲ, ಮುಂದೆ ಹೋಗೋಣ ನೋಡೋಣ ನಾವು.
ಯೂಟ್ಯೂಬಾ?
ಅದೇ ಇವನು ಮಣಿ ಬರಲಿಲ್ಲ.
ಯೂಟ್ಯೂಬಲ್ಲಿ ಚೆಕ್ ಮಾಡೋಣ ನೀವು. ಎಲ್ಲ ಬರ್ಲೇ ಅವಲ್ಲ. ಏನ್ ಮಾಡೋದ?
ಈ ಮನೆಯಂ ನೋಡಿದರೆ
ಮನಿ ಸದ್ಯಕ್ಕಲ್ಲ.
ಈ ಮನೆಯನ್ನು ನೋಡಿದರೆ ದೇವೇಂದ್ರನ
ದೇವೇಂದ್ರನ
ಅರಮನೆಗಿಂತ ತೋರ್ಪುದೋ ಈಗ. ಆ ಇದೋ ಎನಗೆ ಲಭಿಸಲೋ, ಇದು ಎನಗೆ ಲಭಿಸಲೋ, ಇದರಿಂದ ಇನ್ಯಾವ ಕೇಡು ಬರುವುದೋ. ಈ ಮನೆಯನ್ನು ಸೇರಿದ ಬಳಿ ಮತ್ಯಾವ ಕೇಡು ಬರುವುದು ನಾ ಕಾಣೆನಲ್ಲ.
ಇವ್ರು ಹಿಂಗ್ ಮಾಡ್ತಾರ? ಅದೇನು ರೂಲ್ಸ್ ಅಲ್ಲಿ
ಪರಮಾತ್ಮ, ನಿನ್ನ ಕೃಪೆ ಇದ್ದಂತಾಗಲಿ. ಏನು ಮಾಡಬೇಕೆಂದಿರುವೆಯೋ ಎಲ್ಲವನ್ನೂ ಮಾಡು.
ಇದೆ.
ನನಗೆ ನಿದ್ರೆಯು ಬಹಳವಾಗಿ ಬಾಧಿಸುತ್ತಿರುವುದು, ನಾನು ಇಲ್ಲಿಯೇ ಮಲಗುತ್ತೇನೆ.
ಇನ್ನೂ ಎಷ್ಟೊತ್ತಿದೆ?
ಅಲ್ಲ, ಮಂಚದ ಹತ್ರ ಹೋಗಿ, ಮಂಚದ ಹತ್ರ.
ಅದೇ ನಿಂದೆ ಇವಾಗ ಇರೋದು ಪಾಲ್ಟು ಕಸರದು.
ಹಾ ಪರಮಾತ್ಮ,
ಆ ಪರಮಾತ್ಮ, ಮಂಚಕ್ಕೆ ನನ್ನ ಕರಳಲ್ಲಿಟ್ಟ ಕೂಡಲೇ ನನ್ನ ಶರೀರವೇ ನಡುಗುತ್ತಿರುವುದಲ್ಲ.
5 ನಿಮಿಷನಾ? ನಾವು ನಿಲ್ಸ್ಕೊಂಡಿರ್ತೀವಿ ಬಾ ಗುರು. ಆಮೇಲೆ ಯಾಕೆ ನೀನು ಒಂದ್ಸಲ ನೋಡಿಲ್ಲ ಇನ್ನ ನಿಲ್ಸ್ಕೊಂಡಿರ್ತೀವಿ ಬಾ, ಆಯ್ತು.
ಪರಮಾತ್ಮ, ನನಗೆ ನಿದ್ರೆಯು ಬಹಳವಾಗಿ ಬಾಧಿಸುತ್ತಿರುವುದು, ನಾನಿನ್ನ ಇಲ್ಲಿಯೇ ಮಲಗುತ್ತೇನೆ.
ಇವರೆಲ್ಲ ಅಲ್ಲ ಊಟ ಮಂಜರ್ ಮನೆ.
ವಿಕ್ರಮರಲ್ಲಿ ನಂದೇ ಶೆಟ್ಟರ ಮನೆಯಲ್ಲಿ, ವಿಕ್ರಮರಾಜನು ತಾನಲ್ಲಿ ನಂದೇ ಶೆಟ್ಟರ ಮನೆಯಲ್ಲಿ
ಕ್ಯಾನ್ಸಲ್ ಮಾಡೋ ಗೊತ್ತಾಯ್ತಾ?
ವಿಧ ವಿಧ ಭೋಜನ ಕೈಯುವೆನು, ಪರಿ ಪರಿ ಕಷ್ಟಪಡಿಸುವೆನು.
ಬ್ಯಾಕ್ ಹೋಗುತ್ತೆ, ಅದೇ ಕ್ಯಾನ್ಸಲ್.
ವಿಧ ವಿಧ ಭೋಜನ ಕೈಯುವೆನು, ಪರಿ ಪರಿ ಕಷ್ಟಪಡಿಸುವೆನು. ವಿಕ್ರಮರಾಜನು ತಾನಲ್ಲಿ ನಂದೇ ಶೆಟ್ಟರ ಮನೆಯಲ್ಲಿ, ನಂದೇ ಶೆಟ್ಟರ ಮನೆಯಲ್ಲಿ, ನಂದೇ ಶೆಟ್ಟರ ಮನೆಯಲ್ಲಿ.
ಸೆಕೆಂಡ್ ಡಿಫ್ರೆನ್ಸ್ ಇರುತ್ತೆ.
ಆಹಾ, ಕೂಳನಾದ ವಿಕ್ರಮನು ನಂದೇ ಶೆಟ್ಟರ ಮನೆಯಲ್ಲಿ ಸುಖಭೋಜನವನ್ನು ಮಾಡಿ ಆಲೋಲಿಕೆ ಜೊತೆಯಲ್ಲಿ ಸುಖವಾಗಿ ನಿದ್ರಿಸುತ್ತಿರುವನು. ಏನು ಮಾಡಲಿ, ಏನು ಮಾಡಲಿ?
ಮಾಯಾ ಹಂಸವನ್ನು ನಿರ್ಮಿಸುತ್ತೆ.
ಮಾಯಾಂಶವನ್ನು ನಿರ್ಮಿಸಿದೆ.
ಮಾಯಾ
ಮಾಯಾ
ಆರದ ಕೊಡವನೆ ಪಲಿಂದ
ಹಾರದ ಕೊಳವನೆ ಫಲಿಂದ, ಹಾರದ ಕೊಳವನೆ ಫಲಿಂದ ಈ ಕೂಳನಾದ ವಿಕ್ರಮನಿಗೆ ಕರಚರಣವನ್ನು ಕೊಡಿಸುವೆನು.
ಮಾಯಾ
ನನ್ನ ಮಾಯಾ ಶಕ್ತಿಯಿಂದ ಒಂದು ಹಂಸ ಪಕ್ಷಿಯನ್ನು ನಿರ್ಮಿಸಿ ಆ ಆಲೋಲಿಕೆಯ ಆ ಹಂಸಪಕ್ಷಿಯು ಆಲೋಲಿಕೆಯ ಮುತ್ತಿನ ಹಾರವನ್ನು ನುಂಗುವಂತೆ ಮಾಡುವನು.
ಒಂದು ಆ ಹಂಸಪಕ್ಷಿಯು ಆಲೋಚನೆ
ಇದೇ ಅಲ್ಲವೇ ನನ್ನ ಸಾಹಸ?
ನಂತರ ಕಳ್ಳತನದ ಅಪವಾದದಿಂದ
ನಂತರ ಅಪವಾದದಿಂದ ಕೂಳನಾದ ವಿಕ್ರಮನಿಗೆ ಕರಚರಣಗಳನ್ನು ಕೊಡಿಸುವನು.
ಕೂಡ ಇದೇ ಅಲ್ಲವೇ?
ಇದೇ ಅಲ್ಲವೇ ನನ್ನ ಸಾಹಸ? ಇದೇ ಅಲ್ಲವೇ ನನ್ನ ಪ್ರತಾಪ? ಜೈ ಕಲಿಮಾಯಿ.
ಆ ಪರಮಾತ್ಮ, ನಾನು ಒಂದು ಕನಸ ಕಂಡೆ,
ಓಂ ಶಕ್ತಿ.
ನಾನು ಒಂದು ಕನಸ ಕಂಡೆ, ಮಂಗಳಾಂಗಿ ಪ್ರಭಾವತಿಯ ಕನಸ,
ಮನಿಷ ಬೇಗ ಬಾರೋ.
ಮಂಗಳಾಂಗಿ ಪ್ರಭಾವತಿಯ ಕನಸ ಕಂಡೆ. ವಿಧಿಯೇ ವಿಧಿಯೇ
ಮಂಜಲ ಮಂಜ ಮಂಜ ಅಮ್ಮ ಮಂಜ ಅಮ್ಮ ಫೋನ್ ಮಾಡು.
ವಿಧಿಯೇ,
ಇನ್ನೂ ಬರಲ್ಲ ಅವ್ರು, ಇನ್ನೊಂದು ಅರ್ಧ
ಅಯ್ಯೋ ಪರಮಾತ್ಮ,
ಗಂಟೆ. ಏಕೋ ಏನೋ ಎಡಪೋ ಜಾವೋ
ಏಕೋ ಏನೋ ಎಡಬೋಜಾವೋ,
ನಮ್ಮೂರಲ್ಲಿ
ಏಕೋ ಏನೋ ಎಡಭುಜಾವೋ, ಅದರೋ ಒಂದೇ ಕನಸ ಕಂಡೆ,
ಬರ್ಲಿ ಬರ್ಲಿ ಅದಮ್ಮ.
ಅದರುವಂತೆ ಕನಸ ಕಂಡೆ.
ಅದರೋ ಒಂದೇ ಕನಸ ಕಂಡೆ, ಕನಸ ಕಂಡೆ.
ಓಂ ಶಕ್ತಿ.
ವಿಧಿಯೇ ವಿಧಿಯೇ ವಿಧಿಯೇ,
ಅಯ್ಯೋ ಪರಮಾತ್ಮ, ಯಾರೋ ಈರ್ವರೋ ಕಟುಕ ರೂಪದೋ,
ಅಯ್ಯೋ ಪರಮಾತ್ಮ, ಯಾರೋ ಈರ್ವರೋ ಕಟುಕಾರೋ ಬಂದೋ,
ಯಾರೋ ಈರ್ವರೋ ಕಟುಕ ರೂಪದೋ.
ಯಾರೋ ಈರ್ವರೋ ಕಟುಕಾರೋ ಬಂದೋ,
ಬಂದ್ಬಿಟ್ಟ ಮನೀಷ.
ಅಲ್ಲಿ ಇದ್ ಮಾಡ್ತಾ ಇಲ್ಲ ಅಪ್ಪು.
ಕರಾಚರಣೆಗಳ ಕಡೆದಂತಾಯ್ತೋ.
ಅಯ್ಯೋ
ಅಯ್ಯೋ ಪರಮಾತ್ಮ, ಕರಾಚರಣೆಗಳ ಕಡೆದಂತಾಯ್ತೋ, ಕನಸ ಕಂಡೆನ.
ಅಯ್ಯೋ ಅಯ್ಯೋ
ವಿಧಿಯೇ ವಿಧಿಯೇ
ಅಯ್ಯೋ,
ವಿಧಿಯೇ,
ಹಾ ಪರಮಾತ್ಮ, ಇದೇನಾಯ್ತು?
ಆ ಪರಮಾತ್ಮ, ಇದೇನು ಆಶ್ಚರ್ಯ! ಯಾರೋ ಇರುವ ನನ್ನ ಕನಸಿನಲ್ಲಿ ಯಾರೋ ಇರುವರು ಕಟುಕರು ಬಂದು ಕರ ಚರಣಗಳನ್ನ ಕಡದಂತ ಕನಸನ್ನು ಕಂಡೆನಲ್ಲ. ಈ ಕನಸೇನಾದರೂ ನನಸಾದಲ್ಲಿ ನಾನು ಈ ಧರೆಯಲ್ಲಿ ತಲೆ ಎತ್ತಿ ಬಾಳುವುದೇಗೆ ಪರಮಾತ್ಮ? ಎಲ್ಲವೂ ನಿನ್ನ ಕೃಪೆ ಇದ್ದಂತಾಗಲಿ. ನನಗೆ ನಿದ್ರೆಯು ಬಹಳವಾಗಿ ಬಾಧಿಸುತ್ತಿರುವುದು, ನಾನು ಇಲ್ಲಿಯೇ ಮಲಗುತ್ತೇನೆ.
ಇದೇನು ಆಶ್ಚರ್ಯ!
ಅಯ್ಯೋ ಪರಮಾತ್ಮ, ಇದೇನು ಆಶ್ಚರ್ಯ!
ನಾನು ಬಂದು ಮನೆಗೆ ಅಳ್ಬೇಡ.
ನಾ ಓರ್ವನೇ ಬಂದು ಮಲಗಿದ್ದೇನು? ಈಕೆಯು ಯಾರಾಗಿರಬಹುದು? ಸತ್ಯವಂತನಾದ ವಿಕ್ರಮನನ್ನು ಸತ್ಯವನ್ನು ಪರೀಕ್ಷಿಸಲು ಹಾ ಧರೆಗೆ ದೇವತೆ ಏನಾದರೂ ಬಂದು ಮಲಗಿರಬಹುದೇ?
ಇರಲಿ,
ಇರಲಿ, ಎಲ್ಲವೂ ನಿನ್ನ ಕೃಪೆ ಇದ್ದಂತಾಗಲಿ.
ನನ್ನ ಮಾಯೆಯಿಂದ ಇರಲಿ, ನಿನ್ನ ಇಚ್ಛೆದಂತಾಗಲಿ.
ಇರಲಿ, ನಿನ್ನ ಇಚ್ಛೆ ಇದ್ದಂತಾಗಲಿ.
ನಾನು ಇಲ್ಲಿಯೇ.
ನನಗೆ ನಿದ್ರೆಯು ಬಹಳವಾಗಿ ಬಾಧಿಸುತ್ತಿರುವುದು, ನಾನು ಇಲ್ಲಿಯೇ ಮಲಗುತ್ತೇನೆ.
ಏ ಹಂಸಪಕ್ಷಿ,
ಏ ಹಂಸ ಪಕ್ಷಿ, ನಿಲ್ಲು ನಿಲ್ಲು.
ಇದೇನಾ?
ಅಗಮಾಯ ಜಾಹ್ನವಿ ಕೇಳು ಹರಿಯೇ, ಅರವನೊಂದಿತೋ ಹಂಸೆಯ
ಇದು ಚಂದ್ರಮನ ಸೂರ್ಯಗ್ರಹಣ ಲಾಸ್ಟ್ ಮದುವೆ ಮಾಡ್ತಿದ್ವಿ
ಹಂಸೆ ಪಕ್ಷಿಯೋ.
ಅಹಮಾಯ ಜಾಲವಿದೇನು ಹರಿಯೇ ಆರವನುಂಗಿದೋ ಹಂಸೆಯ ಹಂಸೆ ಪಕ್ಷಿಯೋ.
ಅಗಮಾಯ ಜಾಹ್ನವಿ ಕೇಳು ಹರಿಯೇ, ಅರವನೊಂದಿತೋ
ಏನಿವತ್ತು ಆ
ಅಯ್ಯೋ ಮಾಯೆಯ ಮೋಹಿನಿಯ
ಮಾಯೆ. ಓ ಅದು
ಅಗಮಾಯ ಜಾಹ್ನವಿ ಕೇಳು ಹರಿಯೇ, ಅರವನೊಂದಿತೋ ಹಂಸೆಯ ಹಂಸೆ ಪಕ್ಷಿಯೋ.
ಆ ಪರಮಾತ್ಮ ಇದೇನು ಆಶ್ಚರ್ಯ.
ಆ ಪರಮಾತ್ಮ, ಇದೇನು ಆಶ್ಚರ್ಯ! ಗೋಡೆಯ ಮೇಲೆ ಚಿತ್ರಗಾರನು ಬರೆದಿದ್ದ ಹಂಸ ಪಕ್ಷಿಯು ಜೀವದಿಂದ ಹಾರಿ ಬಂದು ತರುಣಿ ಇಟ್ಟಿರುವ ಮುತ್ತಿನ ಹಾರವನ್ನು ಒಂದೊಂದಾಗಿ ನುಂಗುತ್ತಿರುವುದಲ್ಲ ಪರಮಾತ್ಮ.
ಪುನಃ ಅದೇ ಚಿತ್ರ
ಒಂದೊಂದಾಗಿ ಭಕ್ಷಿಸಿ ಪುನಃ ಅದೇ ಚಿತ್ರಪಟದಲ್ಲಿ ಸೇರಿಕೊಂಡಿತು. ತರುಣಿ ಎಚ್ಚರಗೊಂಡು ಮುತ್ತಿನ ಹಾರವನ್ನು ಕೇಳಿದರೆ ನಾನು ಎಲ್ಲಿಂದ ತಾನೇ ತಂದು ಕೊಡಲಿ ಪರಮಾತ್ಮ?
ಎಲ್ಲವೂ.
ಎಲ್ಲವೂ ನಿನ್ನ ಕೃಪೆ ಇದ್ದಂತಾಗಲಿ. ಏನು ಮಾಡಬೇಕೆಂದ್ರಿಯೋ ಎಲ್ಲವನ್ನು ಮಾಡು, ನಿನ್ನ ಕೃಪೆ ಇದ್ದಂತಾಗಲಿ.
ಅಮ್ಮ ಪರಪುರುಷರು ಬಂದು ಮಲಗಿ.
ಅಮ್ಮ
ಏ ಪರಪುರುಷರು
ಅಮ್ಮ, ಪರಪುರುಷರು ಬಂದು ಮಲಗಿರುವ ಸ್ಥಳದಲ್ಲಿ ಪರಾಸ್ಥಳಿಯಾದ ನೀನು ನನ್ನನ್ನು ಎಚ್ಚರಗೊಳಿಸಲು ಕಾರಣವೇನು ತಾಯಿ?
ಅಮ್ಮ ಆ ವಿಚಾರವನ್ನು ತಿಳಿಸಿದರೆ
ಅಮ್ಮ ಅಮ್ಮ, ಆ ವಿಚಾರವನ್ನು ಅಮ್ಮ ತಾಯಿ, ಆ ವಿಚಾರವನ್ನು ನಿಮಗೆ ತಿಳಿಸಿದರೆ ನೀವು ನಂಬುವಿರೋ ಅಥವಾ ಇಲ್ಲ ಹೇಳುವಿರೋ ನಾ ಕಾಣೆನಲ್ಲ ತಾಯಿ.
ನಮ್ಮ ಅಮ್ಮ
ಅಮ್ಮ
ಹಾಗಾದ್ರೆ ತಿಳಿಸುತ್ತೇನೆ.
ಅಮ್ಮ, ಹಾಗಾದರೆ ತಿಳಿಸುತ್ತೇನೆ. ಅಮ್ಮ, ನಿಮ್ಮ ವಿಚಿತ್ರವಾದ ಅರಮನೆಯಲ್ಲಿ ಗೋಡೆಯ ಮೇಲೆ ಚಿತ್ರಗಾರನು ಬರೆದಿದ್ದ ಹಂಸ ಪಕ್ಷಿಯು ಜೀವದಿಂದ ಹಾರಿ ಬಂದು
ಬ್ಯಾಕ್ ಬಂದ್ರೆ ಆಗೋದಿಲ್ಲ, ಬ್ಯಾಕ್ ಬಂದ್ರೆ
ನಿನ್ನ ಮುತ್ತಿನ
ನಿನ್ನ ಮುತ್ತಿನ ಹಾರವನ್ನು ಒಂದೊಂದಾಗಿ ಭಕ್ಷಿಸಿ ಪುನಃ ಅದೇ ಚಿತ್ರಪಟದಲ್ಲಿ ಸೇರಿಕೊಂಡಿತು.
ನೋಡಿಲ್ಲ ನೀನು? ಹೌದು, ಸ್ಟಾಪ್ ವಿಡಿಯೋ ಅಂತ
ಅದನ್ನು ಈ ಪಾಪಿ.
ಅದನ್ನು ಈ ಕಣ್ಣುಗಳಿಂದ ನೋಡಿದನು ವಿನ ಈ ಪಾಪಿಯಾದ ಕರಳಿಂದ ಮುಟ್ಟಲಿಲ್ಲವೋ ತಾಯಿ, ಮುಟ್ಟಲಿಲ್ಲ.
ಅಮ್ಮ ಇಲ್ಲದೆ ಇರುವ
ಅಮ್ಮ ಅಮ್ಮ, ಇಲ್ಲದಿರೋ ಪದಾರ್ಥವನ್ನು ನಾನು ಎಲ್ಲಿಂದ ತಾನೇ ತಂದು ಕೊಡಲಿ ತಾಯಿ? ಸತ್ಯವಾಗಿ ಹೇಳುತ್ತಿದ್ದೇನೆ, ಮುತ್ತಿನ ಹಾರವನ್ನು ಅಂಶ ಪಕ್ಷಿಯು ನುಂಗಿತು.
ಅಮ್ಮ ಇದೋ ನೋಡಿಕೊಳ್ಳಿ.
ಅಮ್ಮ, ಇದೋ ನೋಡಿಕೊಳ್ಳಿ.
ಅಮ್ಮ
ಅಮ್ಮ, ಇದೋ ನೋಡಿಕೊಳ್ಳುವರಾಗಿ.
ಹೊಂಟೈತೆ ಸ್ವಾಮಿ ಒಂದು ಮುಂದಕ್ಕೆ.
ಇಲ್ಲ ಆಯ್ತೆ
ಅವಂದು ಅವಾಗೆ
ಅವಾಗ ಕೇಳಿದೆ.
ಇದತ್ಲಾ? ಹ್ಮ್.
ಪಾಪ ಭಾಗ್ಯನಾದೆ ಗತಿ ಕಾಣೆ ನಾನು. ಪಾಪಿಯಾದ ಲೋಲಿಕೆ,
ಪಾಪಿಯಾದ ಲೋಲಿಕೆಯಿಂದ,
ಪಾಪಿಯಾದ ಲೋಲಿಕೆಯಿಂದ ನಾ ಮೋಸವೋದೆ, ನಾ ಮೋಸವೋದೆ ದೇವಾ.
ದೇವಾ.
ಅಯ್ಯೋ ಪರಮಾತ್ಮ, ಪಟ್ಟಣಕ್ಕೆ ಹೋಗಿ ನಾನು ತಲೆ ಎತ್ತಿ ಬಾಳುವುದೇಗೆ?
ಪಟ್ಟಣಕ್ಕೆ ಹೋಗಿ ನಾನು ತಲೆ ಎತ್ತಿ ಬಾಳುವುದೇಗೆ?
ಪಟ್ಟಣಕ್ಕೆ ಹೋಗಿ ನಾನು ತಲೆ ಎತ್ತಿ.
ಯಾವುದು?